ಓಕೆ, ಈಗಾಗಲೇ ನಾವು ಚರ್ಚೆ ಮಾಡ್ತಾ ಇದೀವಿ ಇಂದಿರಾ ಕ್ಯಾಂಟೀನ್ ಬಗ್ಗೆ. ಇದ್ರ ಬಗ್ಗೆ ಮಾತಾಡ್ಲಿಕ್ಕೆ ಬಿಜೆಪಿ ವಕ್ತಾರರಾದಂತಹ ಶರತ್ ಅವರು ಕೂಡ ಇವತ್ತು ನಮ್ ಜೊತೆಗೆ ಜಾಯ್ನ್ ಆಗಿದ್ದಾರೆ. ಸರ್, ನಿಮ್ಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ಈಗಾಗಲೇ ನಿಮಗೆ ಗೊತ್ತಿದೆ ಏನ್ ವಿಚಾರ ಚರ್ಚೆ ಮಾಡ್ತಾ ಇದೀವಿ ಅಂತ. ಬೆಂಗಳೂರಿನಲ್ಲಿ ಹನ್ನೊಂದರಿಂದ ಹನ್ನೆರಡು ಇಂದಿರಾ ಕ್ಯಾಂಟೀನ್ಗಳು ಕ್ಲೋಸ್ ಆಗಿದೆ. ಯಾವ ಕಾರಣಕ್ಕೆ ಈ ರೀತಿ ಕ್ಲೋಸ್ ಆಗ್ತಾ ಇದೆ ಸರ್?
ನೋಡಿ, ಇವತ್ತಿನ ದಿವಸ ಸಿದ್ದರಾಮಯ್ಯ ಸರ್ಕಾರ ಏನು ಗ್ಯಾರಂಟಿಯ ಆಧಾರದ ಮೇಲೆ ಏನ್ ಬಂದ್ರು ಇವರು, ಗ್ಯಾರಂಟಿಯನ್ನು ನಿಭಾಯಿಸ್ಲಿಕ್ಕೆ ಆಗ್ತಾ ಇಲ್ಲ. ಆಮೇಲೆ ಏನು ಮುಂಚೆ ಇವ್ರು ಏನ್ ಇಂದಿರಾ ಕ್ಯಾಂಟೀನ್ ಅಂತ ಹೇಳಿ ಬಡವರಿಗೋಸ್ಕರ, ಬಡವರ ಬಗ್ರಿಗೋಸ್ಕರ ನಾವು ಮಾಡಿದೀವಿ ಅಂತ ಹೇಳಿ ಏನ್ ಇಂದಿರಾ ಕ್ಯಾಂಟೀನ್ ಅನ್ನ ಮಾಡಿದ್ರು, ಇದು ಒಂದು ಬ್ರಹ್ಮಾಂಡ ಭ್ರಷ್ಟಾಚಾರದಲ್ಲಿ ತೊಡಗಿದೆ ಇಂದಿರಾ ಕ್ಯಾಂಟೀನ್. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಸರಿಯಾದ ಸ್ವಚ್ಛತೆಗಳಿಲ್ಲ, ಸರಿಯಾದ ಒಂದು ಹೈಜೆನಿಕ್ ಆಗಿ ಯಾವುದೇ ಫುಡ್ಗಳನ್ನ ಒದಗಿಸ್ತಾ ಇಲ್ಲ. ಒಂದು ಇಂದಿರಾ ಕ್ಯಾಂಟೀನ್ ನಲ್ಲಿ ಇವರು ಲೆಕ್ಕಗಳಲ್ಲೂ ಅಲ್ಲಿ ಲೋಪಗಳನ್ನ ಎಸಗ್ತಾ ಇದ್ದಾರೆ. ಉದಾಹರಣೆ, ಇವಾಗ ಒಂದು ಇಂದಿರಾ ಕ್ಯಾಂಟೀನ್ ಅಲ್ಲಿ ನೂರು ಜನ ಊಟ ಮಾಡಿದಂತ ಸಂದರ್ಭದಲ್ಲಿ ಇವ್ರು ಕೊಡ್ತಕ್ಕಂತ ಲೆಕ್ಕ ಎಷ್ಟಿದೆ ಅಂದ್ರೆ ನಾನೂರು, ಐದ್ನೂರು, ಸಾವಿರಗಳ ಲೆಕ್ಕ ಕೊಡ್ತಾ ಇದ್ದಾರೆ. ಮೊದಲನೇದಾಗಿ ಈಗ ಕಾಂಗ್ರೆಸ್ ಸರ್ಕಾರದಲ್ಲಿ ಏನ್ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ನಮ್ಮ ಖಜಾನೆಗಳೆಲ್ಲ ಖಾಲಿಯಾಗಿದೆ ಒಂದು ಒಂದಡಿಯಲ್ಲಿ. ಇನ್ನೊಂದಡಿಯಲ್ಲಿ ಈ ತರ ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡಿ ಇವರು ಇಂದಿರಾ ಕ್ಯಾಂಟೀನ್ ನಲ್ಲಿ ಸಹಿತ ಆಹಾರದ ಗುಣಮಟ್ಟ ಸರಿಯಾಗಿಲ್ಲ, ಮತ್ತೆ ನೀಡುವಂತ ಅಕ್ಕಿಯಲ್ಲೂ ಅಲ್ಲಿ ಭ್ರಷ್ಟಾಚಾರಗಳನ್ನು ಮಾಡಿ ದೊಡ್ಡ ಪ್ರಮಾಣದಲ್ಲಿ ಅವರು ಭ್ರಷ್ಟಾಚಾರದಲ್ಲೇ ತೊಡಗಿದ್ದಾರೆ. ಬಿಟ್ರೆ ಇದು ಯಾವುದೇ ರೀತಿ ಬಡವರಿ ಬಗ್ಗರಿಗೋಸ್ಕರ ಏನು ಆ, ಮಾಡ್ತಾ ಇಲ್ಲ. ಆದ್ರಿಂದ ನನ್ನ
ಅಲ್ಲ ಶರತ್ ಅವರೇ, ನಿಮ್ಮ ಸರ್ಕಾರ ಇದ್ದಂತಹ ಸಂದರ್ಭದಲ್ಲಿ ಭ್ರಷ್ಟಾಚಾರ ನಡೆದಿದೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ನಮ್ಮ ನಮ್ಮ ಅವಧಿಯಲ್ಲಿ ಆ ತರ ಭ್ರಷ್ಟಾಚಾರ ನಡೆದೇ ಇಲ್ಲ. ಇಂದಿರಾ ಕ್ಯಾಂಟೀನ್ ಅಲ್ಲಿ ಈ ತಪ್ಪು ಲೆಕ್ಕವನ್ನು ಕೊಟ್ಟೇ ಇಲ್ಲ ನಾವು.
ಹ್ಮ್ ಹ್ಮ್
ಮತ್ತೆ ಇಲ್ಲಿ ಏನಾಗಿದೆ, ಇಲ್ಲಿ ಏನ್ ಕಾಂಟ್ರಾಕ್ಟ್ ಗಳು ತಗೊಂಡಿದ್ದಾರೆ ಅವ್ರಿಗೆ ದುಡ್ಡು ಸಂದಾಯನೇ ಆಗಿಲ್ಲ, ಕರೆಂಟ್ ಬಿಲ್ಗಳು ಸರಿಯಾಗಿ ಕೊಡ್ತಾ ಇಲ್ಲ.
ಹ್ಮ್
ಕರೆಂಟ್ ಬಿಲ್ಗಳು ಬಿಲ್ಗಳಲ್ಲಿ ಇವರು ಪೆಂಡಿಂಗ್ ಇಟ್ಕೊಂಡು ಆಟ ಆಡಿಸ್ತಾ ಇದ್ದಾರೆ.
ಅಲ್ಲ ಸುನೀಲ್ ಅವರೇ, ನೀವೇ ಹೇಳಿ. ಈಗ ನೋಡಿ, ಅವರು ಅವರ ಸರ್ಕಾರದ ಸಂದರ್ಭದಲ್ಲಿ ಯಾವುದೇ ರೀತಿಯ ಭ್ರಷ್ಟಾಚಾರ ನಡೆದಿಲ್ವಂತೆ.
ನೋಡಿ, ಎಲ್ಲ ಜನ ಅದಕ್ಕೆ ಅಲ್ಲ
ಭ್ರಷ್ಟಾಚಾರ ಯಾವತ್ತೂ ನಡೆದೇ ಇಲ್ಲ. ಇಂದಿರಾ ಕ್ಯಾಂಟೀನ್ ಇಂದಿರಾ ಕ್ಯಾಂಟೀನ್ ಅನ್ನ ಸ್ಥಾಪನೆ ಸ್ಥಾಪನೆ ಮಾಡಿದವ್ರು ಯಾರು?
ಅಲ್ಲ, ನಾವು ಸಿದ್ದರಾಮಯ್ಯ ಸಾಹೇಬ್ರೆ ಕಾಂಗ್ರೆಸ್ ಅವರೇ ಸ್ಥಾಪನೆ ಮಾಡಿರೋದು ಸರ್, ಕಾಂಗ್ರೆಸ್ ಅವರೇ ಸ್ಥಾ
ಕಾಂಗ್ರೆಸ್ ಹಿಂದಿನ ಕಾಂಗ್ರೆಸ್ ಸರ್ಕಾರ ಇದ್ದಾಗೂ ಆಗಿಲ್ವಾ? ಆದ್ರೆ ಬಡವರಿಗೋಸ್ಕರ ಏನ್ ಮಾಡ್ತಾ ಇದ್ದಾರೆ? ಬಡವರಿಗೋಸ್ಕರ ಯಾವುದೇ ರೀತಿಯಾಗಿ ಇಲ್ಲಿ ಮುಂಚೆ ನಾವ್ ನಮ್ಮ ಅವಧಿಯಲ್ಲೇ ಪ್ರತಿಯೊಂದು ಮಾಡಿರೋದು. ಈಗ ಐದು ಕೆಜಿ ಅಕ್ಕಿ ಸಹಿತ ನಮ್ಮ ಅವಧಿಯಲ್ಲೇ ಮಾಡಿರೋದು ಬಿಟ್ರೆ ಇವರು ಇಂದಿರಾ ಕ್ಯಾಂಟೀನ್ ಹೆಸರಲ್ಲಿ ಲೂಟಿಯನ್ನ ಮಾಡ್ತಾ ಇದ್ದಾರೆ. ಬರೇ ಲೂಟಿಯನ್ನು ಮಾಡ್ತಾ ಇದ್ದಾರೆ ಬಿಟ್ರೆ ಬೇರೆ ಏನು ನಡೀತಾ ಇಲ್ಲ.
ನೋಡಿ.
ಇಲ್ಲಿ ನೋಡಿರ್ಬೋದು, ಈಗ ವಾಲ್ಮೀಕಿ ನಿಗಮದಲ್ಲೂ ಸಮಸ್ಯೆಗಳಾಗಿದೆ, ಮೂಡ ಹಗರಣ ಇದೆ. ಇದೆಲ್ಲ ಮಧ್ಯದಲ್ಲಿ ಇವರಿಗೆ ಆ ಲೂಟಿಯ ಇದರಲ್ಲಿ ಇವ್ರು ಯಾವುದೇ ರೀತಿಯಲ್ಲಿ ಇವರು ಅಲ್ಲಿ ಕೆಲಸಗಳನ್ನ ಮಾಡುವಂತ ಮಾಡ್ತಾ ಇಲ್ಲ. ಆಮೇಲೆ ಇಲ್ಲಿ ಏನ್ ಮಾಡ್ತಾ ಇದಾರೆ ಅಂತ ಹೇಳಿದ್ರೆ, ಇಂದಿರಾ ಕ್ಯಾಂಟೀನ್ ಹೆಸರಲ್ಲಿ ಈ ಕೆಲವು ಅಧಿಕಾರಿಗಳ ಶಾಮೀಲಾಗಿ ಅವರು ಮತ್ತೆ ರಾಜಕಾರಣಿಗಳು ಸೇರ್ಕೊಂಡು ಇಲ್ಲಿ ದುಡ್ಡು ಮಾಡುವಂತ ಕೆಲಸಗಳು ಮಾಡ್ತಾ ಇದಾರೆ. ಇಲ್ಲಿ ಫಲಾನುಭವಿಗಳು ಬಡವರಲ್ಲ, ಇವರು ರಾಜಕಾರಣಿಗಳು ಮತ್ತೆ ರಾಜಕಾರಣಿ ಮಕ್ಕಳು ಇದ್ರಲ್ಲಿ ಅಷ್ಟೇ. ಫಲಾನುಭವಿಗಳು ಯಾರು ಅಲ್ಲ ಇಲ್ಲಿ, ಸಾಮಾನ್ಯ ಜನರು ಅಲ್ಲ ಇಲ್ಲಿ.
ಅಲ್ಲ, ಈಗ ನೀವ್ ಹೇಳ್ತಾ
ಸುನಿಲ್ ಅವರೇ, ನೀವೇನ್ ಹೇಳ್ತೀರಾ?
ಏನ್ ಕೊಡ್ತೀನಿ ಅಂತ ಹೇಳಿದ್ರೆ
ಇದ್ದೀರಾ, ಈಗ ನೀವ್ ಹೇಳ್ತಾ ಇದ್ದೀರಾ ಶರತ್ ಅವ್ರೆ, ಶರತ್ ಸರ್, ನೀವೇನ್ ಹೇಳ್ತಾ ಇದ್ದೀರಾ, ಇಂದಿರಾ ಕ್ಯಾಂಟೀನು ಮೂಡ ಹಗರಣ, ನಿಮ್ಮ ನಿಮ್ಮಲ್ಲಿ ಯಾರೋ ಮೂಡ ಹಗರಣ ಇಲ್ವೇ? ನಿಮ್ಮವ್ರು ಯಾರು ಸಿಕ್ಕಿ ಸಿಕ್ಕಾಕೊಂಡಿಲ್ವೇ? ಅಲ್ಲ, ನಿಮ್ಗೇನಾರು ಹತ್ರ ಸಾಕ್ಷಿ ಇದೆಯಾ?
ನಮ್ಮಲ್ಲಿ ಸಿಕ್ಕ ನಮ್ಮಲ್ಲಿ ನಮ್ಮಲ್ಲಿ ಸಾಕ್ಷಿ ಇದ್ರೆ ಮಾಡಿ ತನಿಖೆ ಮಾಡಿಸಿ.
ಅಲ್ಲ, ಒಂದ್ ನಿಮಿಷ, ಇನ್ನೂ ಎನ್ಕ್ವೈರಿ ಆಗ್ತಾ ಇದೆ.
ನಿಮ್ ಸರ್ಕಾರ ಇದೆಯಲ್ಲ ಈಗ, ತನಿಖೆ ತನಿಖೆ ಮಾಡಿಸಿ ಸರ್, ಪ್ರತಿಯೊಂದು ತನಿಖೆ ಮಾಡಿಸಿ, ತನಿಖೆ ಮಾಡಿಸಿ.
ಒಂದ್ ನಿಮಿಷ, ತನಿಖೆಗೆ ಹಾಕಿದೀವಲ್ಲ, ಈಗ ನಾವು ತನಿಖೆಗೆ ಹಾಕಿದೀವಲ್ಲ, ತನಿಖೆ ವರದಿ ಬಂದಿದ್ಯಾ? ತನಿಖೆ ವರದಿ ಬಂದಿದ್ದೀರಾ?
ನಿಮ್ ಸರ್ಕಾರ ಇದೆಯಲ್ಲ ಈಗ, ಯಾಕೆ ಮಾಡಿಸ್ತಾ ಇಲ್ಲ?
ತನಿಖೆ ಮಾಡಿಸ್ತಾ ಇದೀವಲ್ಲ ಸ್ವಾಮಿ, ಶರತ್ ಅವರೇ, ತನಿಖೆ ಮಾಡಿಸ್ತಾ ಇದೀವಲ್ಲ ನೋಡಿ.
ಯಾಕೆ ಅಂದ್ರೆ ಇವರು ಈಗ ಯಾಕೆ ತನಿಖೆ ಮಾಡಿಸ್ತಾನೆ ಇಲ್ಲ ನೋಡಿ.
ಫಸ್ಟ್ ಆಫ್ ಆಲ್ ನೋಡಿ, ಮೂಡ ಹಗರಣ ನಿಮ್ಮಲ್ಲಿ ಹಂಗಾರೆ ನಮ್ಗೆ ಯಾಕ್ರಿ ಶರತ್ ಅವ್ರೆ?
ಎಸ್ I T ಅಂತ ಹೇಳಿ ಒಂದು ಇದು ಬೆದರಿಕೆ ಬೆದರ್ಸೋ ಕೆಲಸ ಮಾಡ್ತಾ ಇದಾರೆ ಬಿಟ್ರೆ, ಬೆದರ್ಸೋ ಕೆಲಸ ಮಾಡ್ತಾ ಇದಾರೆ ಬಿಟ್ರೆ ಯಾವ್ದೇ ಹುರುಳಿಲ್ಲ.
ಶರ್ ಬೆದರ್ಸೋ ಕೆಲ್ಸ ಯಾಕೆ ಮಾಡ್ತಾರೆ? ಇರೋ ಮಾತಾಡ್ತಾ ಇರ್ಬೇಕಾದ್ರೆ ಸತ್ಯಾಂಶ ಬೆರೆಸೋ ಕೆಲ್ಸ ಇಲ್ದಿದ್ರೆ, ಬೆರೆಸೋ ಕೆಲ್ಸ ಇಲ್ಲ ಅಂದ್ರೆ ಜನ ಯಾಕೆ ನೂರ್ ಮೂವತ್ತಾರು ವೋಟ್ ಕೊಡ್ತಾ ಇದ್ರು ನಮ್ಗೆ?
ಸತ್ಯಕ್ಕೆ ದೂರವಾದದ್ದು, ಸತ್ಯಕ್ಕೆ ದೂರವಾದದ್ದು. ಈಗ ನೋಡಿ, ಮೂಡ ಹಗರಣದಲ್ಲಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ದಲಿತ ಪರವಾಗಿದ್ದೀವಿ ಅಂತ ಹೇಳಿ ದಲಿತ ಅಧಿಕಾರಿಗಳ ಆತ್ಮಹತ್ಯೆ ಆದಾಗ ಅದನ್ನ
ನಮ್ಗೆ ಎಮ್ ಎಲ್ ಎ ಇದ್ರಲ್ಲಿ ವೋಟ್ ಯಾಕೆ ಕೊಡ್ತಾ ಇದ್ರು ಸ್ವಾಮಿ ಶರತ್ ಸರ್? ನೀವು ಫಸ್ಟ್ ಆಫ್ ಆಲ್ ನೀವು ಬರೀ
ಶರತ್ ಅವರೇ ಶರತ್
ಅವ್ರಿಗೆ ಯಾವುದೇ
ಕೈ ಕೆಲಸ
ಅವರೇ ಈಗ
ಪರಿಹಾರ ಬಿಡುಗಡೆ
ಮಾಡ್ಬೇಡಿ.
ಮೂಡಾ ಹಗರಣ
ಮಾಡಿಲ್ಲ, ಅವರು ಅಧಿಕಾರಿಗಳ ಮನೆಗೆ
ಮೂಡ
ಇರ್ಬೋದು ಅಥವಾ
ಹೋಗ್ಲಿಲ್ಲ ಅವರು.
ಹಗರಣ ಮೂಡ ಹಗರಣ ವಾಲ್ಮೀಕಿ ಹಗರಣ ನಡೀತಾ ಇದೆ,
ವಾಲ್ಮೀಕಿ ಹಗರಣ ಇರ್ಬೋದು, ಅದ್ರ ಬಗ್ಗೆ ತನಿಖೆ ನಡೀತಾ ಇದೆ. ಆದ್ರೆ ನಾನೊಂದು
ಇನ್ನೊಂದು
ನಾವು ತನಿಖೆಗೆ
ಹೇಳೋದಂದ್ರೆ, ನಿಮ್ಮ
ಹಗರಣ ಬಂದಿದೆ,
ರೆಡಿ ಇದೀವಿ.
ಸರ್ಕಾರ ಇದ್ದಂತಹ ಸಂದರ್ಭದಲ್ಲೇ ಸೈಟ್ಗಳು ಸ್ಯಾಂಕ್ಷನ್ ಆಗಿರೋದು.
ಸರ್, ಆ ನಿಮ್ಮ ಸರ್ಕಾರ ಇರ್ಬೇಕಾಗಿರೋಂಥದ್ದು.
ಸೊ ಅದ್ರ ಬಗ್ಗೆ ನಾವ್ ಇನ್ನೊಂದಿನ ಬೇಕಾದ್ರೆ ಚರ್ಚೆ ಇಟ್ಕೊಳ್ಳೋಣ. ಆದ್ರೆ ಇವತ್ತು ಇಂದಿರಾ ಕ್ಯಾಂಟೀನ್ ಬಗ್ಗೆ ಮಾತಾಡ್ತಾ ಇದೀವಿ, ಅದ್ರ ಬಗ್ಗೆ ಹೇಳಿ. ಅದ್ರ ಬಗ್ಗೆ ಏನಾದ್ರೂ ಹಗರಣಗಳು ನಡೆದಿದ್ಯಾ? ಅದ್ರ ಬಗ್ಗೆ ಏನಾದ್ರೂ ಮಿಸ್ಯೂಸ್ ಆಗಿದ್ಯಾ?
ನಡೆದಿದೆ ದೊಡ್ಡ ಪ್ರಮಾಣದಲ್ಲಿ.
ಅದ್ರ ಬಗ್ಗೆ ಚರ್ಚೆ ಮಾಡಿ.
ಇಲ್ಲ, ಇಲ್ಲಿ ಏನಾಗ್ತಾ ಇದೆ ಅಂತಂದ್ರೆ ಇಂದಿರಾ ಕ್ಯಾಂಟೀನ್ ಹೆಸರಲ್ಲಿ ಇವ್ರು ಏನ್ ಮಾಡ್ತಾ ಇದಾರೆ, ಒಂದಷ್ಟು ಆ ಊಟಗಳ ಊಟಗಳನ್ನ ಏನ್ ದಿನನಿತ್ಯ ಕೊಡ್ತಾ ಇದಾರೆ, ಬೆಳಿಗ್ಗೆ ಮತ್ತೆ ರಾತ್ರಿ ಮತ್ತೆ ಮಧ್ಯಾಹ್ನ ಟೈಮ್ಗಳಲ್ಲಿ ಏನ್ ಕೊಡ್ತಾ ಇದಾರೆ, ಅದರಲ್ಲಿ ಇವರು ಸುಳ್ಳು ಲೆಕ್ಕವನ್ನ ಕೊಡ್ತಾ ಇದಾರೆ ಒಂದನೇದಾಗಿ.
ಈಗ
ಎರಡನೇದಾಗಿ ಏನು ಇಂದಿರಾ ಕ್ಯಾಂಟೀನ್ಗಳಲ್ಲಿ ಇರುವ ಅಧಿಕಾರಿಗಳು, ಕೆಲವೊಬ್ಬ ಇಂದಿರಾ ಕ್ಯಾಂಟೀನ್ ಏನು ಈ ಅಧಿಕಾರಿಗಳು ಇರ್ತಾರೆ ಅಂದ್ರೆ ಅದನ್ನ ನೋಡ್ಕೊಳ್ಳೋ ಅದರ ಮೇಲ್ ಅಧಿಕಾರಿಗಳು, ಅವರಲ್ಲೂ ಸಹಿತ ದೊಡ್ಡ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೀತಾ ಇದೆ. ಮತ್ತೊಂದೇನಂದ್ರೆ ಈಗ ಹನ್ನೊಂದು ಏನ್ ಇಂದಿರಾ ಕ್ಯಾಂಟೀನ್ ಅನ್ನ ಸ್ಥಗಿತಗೊಳಿಸಿ ಈಗ ನಿನ್ನೆ ಮೊನ್ನೆ ದಿನಗಳಲ್ಲಿ ಅದನ್ನ ಸ್ಟಾರ್ಟ್ ಮಾಡಿದ್ದಾರೆ ಅಂತ ಪೇಪರ್ಗಳಲ್ಲಿ ಮಾಧ್ಯಮಗಳಲ್ಲಿ ಬಿತ್ತರ ಆಗ್ತಾ ಇದೆ. ಅದರದ್ದು ಎಷ್ಟರ ಮಟ್ಟಿಗೆ ಆ ಅದು ಕರೆ ಅಥವಾ ಸುಳ್ಳು ನಮ್ಗ್ ಗೊತ್ತಿಲ್ಲ. ಯಾಕೆಂದ್ರೆ ಈಗ ಮೊನ್ನೆ ಇಲ್ಲಿ ಆ ಅದು ಗರುಡ ಮಾಲ್ ಹತ್ರ ಒಂದು ಇಂದಿರಾ ಕ್ಯಾಂಟೀನ್ ಇದೆ. ಅಲ್ಲಿ ನಾವು ಹೋಗಿ ಕೇಳಿದಾಗ ನಿನ್ನೆ ಮೊನ್ನೆ, ಇಲ್ಲ ಇಲ್ಲಿ ಯಾವುದೇ ರೀತಿಯಾಗಿ ಗುಣಮಟ್ಟ ಇಲ್ಲ, ಯಾವುದೋ ಅಕ್ಕಿಗಳನ್ನು ಕೊಡ್ತಾರೆ, ರೇಷನ್ ಅಕ್ಕಿಗಳನ್ನ ತಂದು ಬೇಯಿಸಿ ಅದನ್ನ ಸರಿಯಾಗಿ ಬೆಂದಿರಲ್ಲ, ಅದನ್ನ ತಂದು ಕೊಡ್ತಾರೆ, ಸರಿಯಾಗಿ ಯಾವುದು ಹೈಜಿನಿಕ್ ಫುಡ್ ಇಲ್ಲ. ಇದರಿಂದ ಏನಾಗುತ್ತೆ ಅಲ್ಲಿ ನೋಡಿ ಅಕ್ಕಪಕ್ಕಗಳಲ್ಲಿ ನೋಡಿದ್ರೆ ಕೆಲವೊಂದು ಇಂದಿರಾ ಕ್ಯಾಂಟೀನ್ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿದ್ರೆ, ಅಕ್ಕಪಕ್ಕಗಳಲ್ಲಿ ಏನ್ ಚರಂಡಿ ನೀರ್ ನಿಂತಂಗೆ ನಿಂತ್ಕೊಂಡಿದೆ.
ಇವಾಗ ಸರ್ಕಾರ ಹೊರಡಿಸಿದೆ, ಇಲ್ಲ ಎಲ್ಲೂ ನೀರುಗಳು ನಿಲ್ಲಿಕ್ ಕೊಡಲ್ಲ ನಾವು, ನಾವು ಡಿ ಟಿ ಪಿ ಇದನ್ನ ಪೌಡರ್ ಯಾವುದು ಮಾಡ್ತಾ ಇಲ್ಲ ಇವರು. ಏನಂದ್ರೆ ಇಂದಿರಾ ಕ್ಯಾಂಟೀನ್ ಇಂದ ಅಲ್ಲಿ ಏನು ಫುಡ್ ಅನ್ನ ತಿಂದವರು ಸಾಕಷ್ಟು ಜನ ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಆದಂತ ಪರಿಸ್ಥಿತಿ ಇದೆ. ನೀಲ್ಸಂದ್ರ ಮತ್ತೆ ಈಜಿಪುರದಲ್ಲಿ ಇಲ್ವಾ, ಅಲ್ಲಿ ಅಲ್ಲಿ ಇಂದಿರಾ ಕ್ಯಾಂಟೀನ್ ತಿಂದಂತವ್ರು ಅದು ಫುಡ್ ಪಾಯ್ಸನ್ ಆಗಿದೆ.
ನಿಮ್ ಗೌರ್ಮೆಂಟ್ ಅಲ್ಲೂ ಆಗಿತ್ತು ಅದು, ನಿಮ್ಮ ಗೌರ್ಮೆಂಟ್ ಇದ್ದಾಗಲೂ ಇಂದಿರಾ ಕ್ಯಾಂಟೀನ್ ತಿಂದವ್ರಿಗೆ ಇದಾಗಿತ್ತು. ನೀವು ಬರೀ ಇಲ್ಲಿಗೆ ನೋಡಿ, ನಿಮ್ಮ ನೇರಕ್ಕೆ ನೀವು ಮಾತಾಡ್ಬೇಡಿ, ನಿಮ್ಮ ಪಕ್ಷಕ್ಕೆ ನೇರಕ್ಕೆ ನೀವು ಮಾತಾಡ್ಬೇಡಿ, ಸತ್ಯಾಂಶ ಮಾತಾಡಿ.
ಅಂದ್ರೆ ಇಲ್ಲೇನು ಗುಣಮಟ್ಟ ಇಲ್ಲ, ಇಲ್ಲಿ ಇಲ್ಲೇನು ಭ್ರಷ್ಟಾಚಾರದಲ್ಲಿ ಏನ್ ತೊಡ್ಕೊಂಡಿದಾರಲ್ವಾ, ಅಲ್ಲಿ ಯಾವುದೇ ರೀತಿ ಗುಣಮಟ್ಟನೇ ಇಲ್ಲ, ಯಾವ್ದು ಇಲ್ಲ.
ಫಸ್ಟ್ ಆಫ್ ಆಲ್ ನೀವು ಭ್ರಷ್ಟಾಚಾರದ ಬ್ರಹ್ಮಾಂಡ ನಿಮ್ದು. ನಿಮ್ಮ ಬಿಜೆಪಿ ಹಾಗೂ ಜೆ ಡಿ ಎಸ್ ಮೈತ್ರಿ ಭ್ರಷ್ಟಾಚಾರದ ಬ್ರಹ್ಮಾಂಡ ಜನರಿಗೆ ಗೊತ್ತಿದೆ ಸ್ವಾಮಿ.
ಮಾಡಿ ತನಿಖೆ ಮಾಡಿಸಿ ಸರ್, ಮಾಡಿಸಿ, ನೀವು ಪ್ರತಿಯೊಂದನ್ನು ತನಿಖೆ ಮಾಡಿಸಿ, ರೆಡಿ ಇದೀವಿ.
ಜನಗಳು ತನಿಖೆ ಆಗ್ತದೆ, ವರದಿ ಬರುತ್ತೆ ತಾಳಿ, ವರದಿ ವರದಿ ಬರೋದನ್ನ ತಾಳ್ಮೆ ಇಲ್ವಲ್ಲ ನಿಮ್ಗೆ?
ಯಾಕೆ ತನಿಖೆ ಮಾಡ್ಸಕ್ ರೆಡಿ ಇಲ್ಲ? ಯಾವ್ದು ನೋಡಿ ವರದಿ, ನಾವು ತಾಳ್ಮೆಯಲ್ಲೇ ಇದೀವಿ, ನಾವು ತಾಳ್ಮೆಯಲ್ಲೇ ಇದೀವಿ ಸ್ವಾಮಿ, ತಾಳ್ಮೆಯಲ್ಲೇ ಇದೀವಿ.
ವರದಿ ಬರ್ಲಿ ತಾಳಿ, ಗಡುವು ಕೊಟ್ಟಿದೀವಲ್ಲ, ನೀವು ತಾಳ್ಮೆ ಇಲ್ಲ ಸ್ವಾಮಿ. ನೀವು ನಿನ್ನೆ ನಿಮ್ಮ ಇದ್ರಲ್ಲಿ ನಡೆದಿದ್ನ ಇವತ್ತು ಬಂದು ಹೇಳ್ಬಿಟ್ರೆ ಜನ ನಂಬಕ್ಕೆ ಜನ ಏನ್ ಮೂಡ್ರೆ?
ನಮ್ಗಿನ್ನು ಮಾಡಿಸಿ. ನಿಮ್ಗೆ ಏನೇನಿದೆ ಯಾವ ರೀತಿ ನಮ್ಮ ಅವಧಿಯಲ್ಲಿ ಏನ್ ಭ್ರಷ್ಟಾಚಾರ, ನಲವತ್ ಪರ್ಸೆಂಟ್ ಸರ್ಕಾರ ಅಂದ್ರೆ ಅದು ಇವೆಂಟ್ ಹೋರಾಟ, ಅದು ಯಾವ್ದು ತನಿಖೆ ಮಾಡಿಸಿ ಕೆಂಪಣ್ಣ ಆದ್ರೆ ರಬ್ಬರ್ ಸ್ಟ್ಯಾಂಪ್, ಸಿದ್ದರಾಮಯ್ಯ ರಬ್ಬರ್ ಸ್ಟ್ಯಾಂಪ್ ಕೆಂಪಣ್ಣ.
ಏ ಇಲ್ಲ ಖಂಡಿತ ಅಲ್ಲದ್ರಿ. ಕಮಿಷನ್ ಸರ್ಕಾರ, ಫಾರ್ಟಿ ಪರ್ಸೆಂಟ್ ಸರ್ಕಾರ, ಪೇ ಸಿ ಎಂ ಎಲ್ಲ ನಿಮ್ಮಲ್ಲೇ ಬಂದಿದ್ದು, ನಮ್ಮ ಹತ್ರ ಬಂದಿಲ್ಲ, ನಮ್ಮ ಹತ್ರ ಬಂದಿಲ್ಲ ಸರ್. ಯಾರು ಏನ್ ಹೇಳಿ
ಆ ಪ್ರತಿಯೊಂದರಲ್ಲಿ ಡೈವರ್ಟ್ ಆಗೋದ್ ಬೇಡ.
ಶರತ್ ಅವರೇ, ಏನು ಅಂತ ಅಂದ್ರೆ ಈಗ ನೀವು ಚರ್ಚೆ ಮಾಡ್ತಾ ಇರೋದು ಆ, ಪರ ವಿರೋಧ ಅಥವಾ ಯಾರು ಹಗರಣ ಮಾಡಿದ್ದಾರೆ, ಯಾರು ಲೂಟಿ ಮಾಡಿದ್ದಾರೆ, ಅದರಲ್ಲಿ ಅನ್ಯಾಯ ಆಗ್ತಾ ಇರೋದು ಕೂಲಿ ಕಾರ್ಮಿಕರಿಗೆ, ಬಡವರಿಗೆ.
ಇಂದಿರಾ ಕ್ಯಾಂಟೀನ್ ವ್ಯವಸ್ಥೆಯಲ್ಲಿ ಹೌದು ಹೌದು,
ನಮಗ್
ನೋಡಿ ಮೇಡಮ್, ನಮ್ಮ
ಹಂಡ್ರೆಡ್
ಬೇಕಾಗಿರೋದು ಬಡವರಿಗೆ, ಕೂಲಿ
ನಮ್ಮ ನಮ್ಮ
ಪರ್ಸೆಂಟ್ ಹೌದು.
ಕಾರ್ಮಿಕರಿಗೆ ಒಂದು ಕೈಗೆಟುಕೋ ದರದಲ್ಲಿ
ಸರ್ಕಾರ ಬಡವರ ಪರ,
ಬಡವರಿಗೆ, ಬಗ್ಗರಿಗೆ, ಕೂಲಿ
ಊಟ ತಿಂಡಿ ಸಿಗ್ತಾ ಇತ್ತು, ಆದ್ರೆ
ಕಾರ್ಮಿಕರ ಪರ, ನೊಂದವರ
ಕಾರ್ಮಿಕರಿಗೆ ಎಷ್ಟೋ ಜನ
ಈಗ ಸಿಗ್ತಾ ಇಲ್ಲ, ಮುಚ್ಚೋಗ್ತಾ ಇದೆ.
ಪರ ಇದ್ದಾರೆ.
ಇದಕ್ಕೆ ಕಾರಣಗಳೇನು?
ಎಷ್ಟೋ ಜನ ಇವಾಗ ಇವತ್ತಿನ ದಿವಸ ಕೋಲಾರ ಕೋಲಾರ ಮಂಡ್ಯದಿಂದ ಬಂದು ಸಾಕಷ್ಟು ಕೂಲಿ
ಆ, ಇದೇ ರೀತಿ ಮುಂದುವರೆದ್ರೆ ರಾಜ್ಯದಲ್ಲಿ ಏನ್ ಕಾ- ಇಂದಿರಾ ಕ್ಯಾಂಟೀನ್ಗಳಿವೆ ಎಲ್ಲವೂ ಮುಚ್ಚೋಗುತ್ತಾ ಅನ್ನೋ ಪ್ರಶ್ನೆ ಈಗ ಒಂದ್ ರೀತಿಯಾಗಿ ಚರ್ಚೆ ಆಗ್ತಾ
ಖಂಡಿತವಾಗ್ಲೂ ಅದು
ಕಾರ್ಮಿಕರು
ಇರುವಂತದ್ದು.
ಯಾರೇ ಕಾರಣಕ್ಕೂ ಬಿಜೆಪಿ
ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಸಾಕಷ್ಟು ಕೂಲಿ ಕಾರ್ಮಿಕರು
ಹೇಳಿ, ಜೆ ಡಿ ಎಸ್ ಹೇಳಿ, ಯಾರೇ ಆಗ್ಲಿ ಯಾವುದೇ ಕಾರಣಕ್ಕೂ ಇಂದಿರಾ ಕ್ಯಾಂಟೀನ್ ಮುಚ್ಚಲ್ಲ. ಅದು ಬಡವರ ಪರವಾಗಿ, ಕಾರ್ಮಿಕ ಪರವಾಗಿ ಇರುವಂತದ್ದು.
ಹ್ಮ್ ಹ್ಮ್
ಇದು ಏನ್ ಲೋಪದೋಷ ಏನಾರು ಇದ್ರೆ ಖಂಡಿತವಾಗ್ಲೂ ಅದಕ್ಕೆ ಸ್ಕ್ವಾಡ್ ಇದ್ದಾರೆ, ಖಂಡಿತವಾಗ್ಲೂ ಅದನ್ನ
ಹ್ಮ್
ನೋಡಿ, ಸ್ವಲ್ಪ ದಿನಗಳಲ್ಲಿ ಇದನ್ನು ಮುಚ್ತಾರೆ.
ಮಾಡ್ತಾರೆ. ಅರ್ಥ ಮಾಡ್ಕೊಳ್ಳಿ. ನಾವು ನೋಡೋಣ, ಖಜಾನೆ ಕರೆಕ್ಟ್ ಆಗೇ ಇದೆ.
ಹಣಗಳಿಲ್ಲ, ಖಜಾನೆ ಖಾಲಿಯಾಗಿದೆ. ನೋಡಿ, ಎಷ್ಟೋ ಮಂಡ್ಯ, ಮದ್ದೂರು, ಮೈಸೂರು, ಕೋಲಾರಗಳಿಂದ ಬಡ ಜನರು ಕೂಲಿಗೋಸ್ಕರ ಇಲ್ಲಿ ಬಂದು ಇಂದಿರಾ ಕ್ಯಾಂಟೀನ್ ನಂಬ್ಕೊಂಡು ಬಂದಿರ್ತಾರೆ.
ನೀವು ಖಜಾನೆ ಖಾಲಿ ಮಾಡಿರೋರು. ನಿಮ್ಮ ನೀವು ನಾಲ್ಕೂವರೆ ವರ್ಷ ಇದ್ರಲ್ರಿ, ನಾಲ್ಕೂವರೆ ವರ್ಷ ಇದ್ರಲ್ಲ ಶರತ್ ಅವ್ರೆ, ಖಜಾನೆ ನೀವು ಖಾಲಿ ಮಾಡಿರೋದು. ಸರ್ಕಾರ ಖಜಾನೆ ಇಲ್ಲ ಅಂತ ತಿಳ್ಕೊಬಿಡಿ.
ಅವ್ರಿಗೆ ಊಟ ಸಿಗ್ಲಿಲ್ಲ ಅಂತ ಹೇಳಿದ್ರೆ ಇದು
ಗ್ಯಾರಂಟಿ ಗ್ಯಾರಂಟಿ ಅನುಷ್ಠಾನ ಮಾಡಕ್ ಆಗಲ್ಲ ಅಂದ್ರೆ ನೀವು ಗ್ಯಾರಂಟಿ ಅನುಷ್ಠಾನ ಮಾಡಕ್ ಆಗಲ್ಲ ಅಂತ ನೀವು ಚಾಲೆಂಜ್ ಕಟ್ಟಿದವರು. ಸಿದ್ದರಾಮಯ್ಯ ಗೆಲ್ಲಿದೆ ದುಡ್ಡು ಅಂತ ಎಲ್ರಿ ಅನುಷ್ಠಾನ ಆಗಿಲ್ವೇನ್ರಿ? ಇವೆಲ್ಲ ಮಾತು ನೋಡಿ
ಎಲ್ಲಿದೆ?
ಖಜಾನೆ ಖಾಲಿ ಆಗಿದೆ ಅಂತ
ಶರತ್ ಅವ್ರೆ, ನಿಮ್ಮನೆ
ಖಜಾನೆ ಖಾಲಿ ಆಗಿದ್ಮೇಲೆ ಎಲ್ಲಿ
ಹೇಳ್ತಿದ್ದೀರಲ್ಲ ಶರತ್ ಅವ್ರೆ,
ಖಜಾನೆ ಖಾಲಿ ಆಗಿರೋದು ನೀವು
ಆಗತ್ತೆ?
ಖಜಾನೆ ಖಾಲಿ ಆಗೋ ಕಾರಣಗಳೇನು?
ಲೂಟಿ, ನೀವು ಲೂಟಿ ಲೂಟಿ ಹೊಡೆದಿರ ಸರ್.
ಗ್ಯಾರಂಟಿಗಳಿಂದನಾ?
ನೋಡಿ, ಗ್ಯಾರಂಟಿ ಖಜಾನೆ ಖಾಲಿ ಆಗಿಲ್ಲ.
ಖಜಾನೆ ಮೇಡಮ್, ಖಜಾನೆಗಳ ಖಾಲಿ ಆಗ್ಲಿಕ್ಕೆ ಕಾರಣ ಒಂದು ಭ್ರಷ್ಟಾಚಾರ, ಮತ್ತೆ ಆ ಹೆಸರಲ್ಲಿ ಗ್ಯಾರಂಟಿ ಹೆಸರಲ್ಲಿ ನಡೆಸ್ತಾ ಇರೋ ಭ್ರಷ್ಟಾಚಾರಗಳು.
ಇವರು ಹಳೆ ಸರ್ಕಾರದಲ್ಲಿ ಲೂಟಿ ಹೊಡೆದಿರೋದು. ಇವ್ರು ಲೂಟಿ ಹೊಡೆದು ನಮ್ಮ ಸರ್ಕಾರದ ಮೇಲೆ ಹೊರಿಸ್ತಾ ಇದಾರೆ.
ಇವು ಭ್ರಷ್ಟಾಚಾರಗಳಲ್ಲೇ ತೊಡಗಿದ್ದಾರೆ, ಆದ್ರಿಂದ ಖಜಾನೆ ಖಾಲಿ ಆಗಿದೆ.
ಅದು ಸರ್ಕಾರದ ಮೇಲೆ ಮಾಡ್ಕೊಳಕ್ ಚಾನ್ಸೇ ಇಲ್ಲ. ಅದು ನಾವು ಸುದೃಢವಾಗಿದ್ದೀವಿ,
ನೋಡಿ, ಈಗ
ನೋಡಿ,
ಸಮೃದ್ಧಿಯಾಗಿದ್ದೀವಿ,
ಏನಿದೆ ಈಗ ಮುಖ್ಯಮಂತ್ರಿ
ಒಬ್ರಾದ್ಮೇಲೆ ಒಬ್ರು ಮಾತಾಡಿ, ಇಬ್ರು ಮಾತಾಡಿದ್ರೆ ಇಬ್ರು ಏನ್ ಮಾತಾಡ್ತಿದ್ರ ಇಬ್ರಿಗೂ
ಖಜಾನೆ ತರ್ತೀವಿ.
ಆಯ್ತಾಯ್ತು, ಮಾತಾಡಿ ಮಾತಾಡಿ ಮಾತಾಡಿ
ಕೇಳಿಸಲ್ಲ. ಒಬ್ರಾದ್ಮೇಲೆ ಒಬ್ರು ಮಾತಾಡಿ, ಚರ್ಚೆ ಮಾಡಿ, ಬೇಡ ಅಂತ ಹೇಳಲ್ಲ.
ಈಗ ಮೇಡಮ್
ಒಬ್ರಾದ್ಮೇಲೆ ಒಬ್ರು ಮಾತಾಡಿ.
ಆಯ್ತಾಯ್ತು ಹೇಳಿ.
ಮೇಡಮ್ ನಾನು ಮಾತಾಡ್ತೀನಿ ಫಸ್ಟು, ದಯವಿಟ್ಟು ಶರತ್ ಅವರೇ.
ಓಕೆ, ಮಾತಾಡಿ.
ಹೇಳಿ.
ನೋಡಿ, ಇವತ್ತು ಸಮ್ಮಿಶ್ರ ಸರ್ಕಾರ ಇದ್ದಾಗ ನೀವು ನಮ್ದು ಡ್ರಾಪ್ ಆಗಿ ನೀವು ಅಧಿಕಾರಕ್ಕೆ ಬಂದ್ರಿ ಬಿಜೆಪಿ ಅವರು. ಬಿಜೆಪಿ ಅವ್ರು ಬಂದ ಮೇಲೆ ಏನೇನು ಹಗರಣ ಆಯ್ತು ಮತ್ತು ಎಲ್ಲ ಗೊತ್ತಿದೆ ಜನ ಜನತೆಗೆ. ನಮ್ಗೆ ನೂರ ಮೂವತ್ತಾರು ಸೀಟ್ ಬಂತು. ಬಂದ ಮೇಲೆ ನಾವೇನ್ ಮಾಡಿದ್ವಿ, ಗ್ಯಾರಂಟಿ ಅನುಷ್ಠಾನ ಮಾಡಕ್ಕೆ ನಿಮ್ಗೆ ಚಾನ್ಸೇ ಇಲ್ಲ ಅಂತಂದ್ರೆ ನಾವು ಮಾಡಾಯ್ತು, ಅನುಷ್ಠಾನನು ಮಾಡಿದ್ವಿ, ಎಲ್ಲಾನು ಮಾಡಿದ್ವಿ, ಆಯ್ತಾ. ಒಂದ್ ಸೀಟ್ ಇದ್ದಿದ್ದು ಎಂ ಪಿ ಎಲೆಕ್ಷನ್ ಹೋದ್ ವರ್ಷ ಒಂಬತ್ತು ಸೀಟ್ ಬಂತು. It's an improvement, you have to agree, ಆಯ್ತಾ. ಆಮೇಲೆ ಏನಾಗ್ತದೆ, ಈ ಇಂದಿರಾ ಕ್ಯಾಂಟೀನ್ ಅಂತ ಇಂದಿರಾ ಗಾಂಧಿ ಹೆಸರಲ್ಲಿದೆ, ನಾವು ಚೇಂಜ್ ಮಾಡ್ಬಿಡ್ತೀವಿ, ಬೇರೆ ಹೆಸ್ರಿಗೆ ಹಾಕ್ತೀವಿ ಅಂತಂದ್ರಿ. ಅದು ನಿಮ್ಮ ಇದ್ರಲ್ಲೇ ಬಂತು. ಆವಾಗ ನೋಡಿ, ಅದನ್ನ ಚೇಂಜ್ ಮಾಡಕ್ ನಿಮ್ಮ ಹತ್ರ ಆಗ್ಲಿಲ್ಲ. ಇವತ್ತಿಗೆ ಏನೋ ಸ್ವಲ್ಪ ಎಲ್ಲೋ ಒಂದು ಹನ್ನೊಂದು ಇಂದಿರಾ ಕ್ಯಾಂಟೀನ್ ಮುಚ್ಚಿದೆ ಅಂತ ನೀವು ಹೇಳ್ತಾ ಇದ್ದೀರಾ. ಬೆಂಗಳೂರು ದೊಡ್ಡದು, ಬೃಹತ್ ಬೆಂಗಳೂರು, ಮೈಸೂರು ಅಷ್ಟು ಚಿಕ್ಕದಲ್ಲ. ಎಲ್ಲೋ ಒಂದು ಹನ್ನೊಂದು ಕ್ಯಾಂಟೀನ್ ಮುಚ್ಚಿದೆ ಅಂತ ಹೇಳ್ತಾ ಇದ್ದೀರಾ. ಅದ್ರದ್ದು ಏನು ಸಮಸ್ಯೆ ಇದೆ, ಏನು ಸ್ಕ್ವಾಡ್ ಬಂದು ಅದಕ್ಕೇನಿದೆ ನಮ್ಮ ಸರ್ಕಾರ ಕ್ರಮ ತಗೊಳ್ತದೆ. ಬಟ್ ನಾವು ಲೂಟಿ ಹೊಡ್ಕೊಂಡು ಇಲ್ಲಿ ಬಡವ್ರ ದುಡ್ಡಲ್ಲಿ ಮಾಡ್ತೇವೆ.
ಸುನೀಲ್ ಅವರೇ, ಒಂದ್ ನಿಮಿಷ. ನೀವು ಹನ್ನೊಂದು ಕ್ಯಾಂಟೀನು ಬೆಂಗಳೂರು ದೊಡ್ಡದು ಹೌದು, ಇಲ್ಲ ಅಂತ ಹೇಳಲ್ಲ. ಹನ್ನೊಂದು ಕ್ಯಾಂಟೀನ್ ಮುಚ್ಚಿದೆ ಅಂತ ಹೇಳ್ತಿದ್ರ, ಒಂದ್ ಕ್ಯಾಂಟೀನ್
ಹೌದು,
ಈಗ ನಿಮ್ಮ
ಮುಚ್ಚಿದ್ರು ಅದನ್ನ ಎಷ್ಟು ಜನ ಅವಲಂಬಿತರಾಗಿರ್ತಾರೆ, ಅಲ್ಲಿ ಎಷ್ಟು ಬಡವರು ಕೂಲಿ ಕಾರ್ಮಿಕರು ಅದನ್ನ ನಂಬ್ಕೊಂಡು ಜೀವನ
ಖಂಡಿತ ಖಂಡಿತ ಮೇಡಮ್, ಖಂಡಿತ. ಹೌದು ಹೌದು ಹೌದು
ನಾನು ನಿಮ್ಮ ನಿಮ್ಮ
ನಡೆಸ್ತಾ ಇರ್ತಾರೆ.
ಹೌದು, ಅದನ್ನ ನಿಮ್ಮ
ಹನ್ನೊಂದು ಕ್ಯಾಂಟೀನ್ ಮುಚ್ಚಿದೆ ಅಂತ ಅಂದ್ರೆ ಅಲ್ಲಿ ಎಷ್ಟು ಕೂಲಿ
ಪ್ರಶ್ನೆಗಳಿಗೆ ನಾನು ಎಲ್ಲ ಉತ್ತರ ಕೊಡ್ತೀನಿ.
ಅಲ್ಲ, ಹಾ
ಕಾರ್ಮಿಕರಿಗೆ ತೊಂದರೆ ಆಗ್ತಿರ್ಬೋದು, ಎಷ್ಟು ಬಡವರಿಗೆ ತೊಂದರೆ ಆಗ್ತಿರ್ಬೋದು, ಅದನ್ನ ಯೋಚನೆ ಮಾಡ್ಬೇಕಲ್ವಾ?
ನಮ್ಮ ಪ್ರಶ್ನೆಗಳಿಗೆಲ್ಲ ನನ್ನ ಹತ್ರ ಉತ್ತರ ಇದೆ ಮೇಡಮ್. ಈಗ
ಖಂಡಿತ ಅದನ್ನ ರೆಡಿ ಮಾಡ್ತೀವಿ ಮೇಡಮ್, ಅದನ್ನ ರೆಡಿ ಮಾಡ್ತೀವಿ. ಹೌದು, ನೀವು ಹೇಳೋದು ನಿಜ. ನಿಮ್ ನ್ಯೂಸ್ ಮುಖಾಂತರ ನಮ್ಗೆ ಗೊತ್ತಾಯ್ತು ಈ ವಿಚಾರ. ಅದಕ್ಕೋಸ್ಕರ ನಾವು ಅದೇನು ಕ್ರಮ ತಗೋಬೇಕು ಆದಷ್ಟು ಶೀಘ್ರದಲ್ಲಿ ನಾವು ಸರ್ಕಾರಕ್ಕೆ ಒತ್ತಾಯಿಸ್ತೀವಿ ಮತ್ತೆ ಮಾಡೇ ಮಾಡ್ತೀವಿ. ಯಾವುದೇ ಕಾರ್ಮಿಕ ಹಸ್ಕೊಂಡು ಮಲಗಬಾರ್ದು, ಹಸಿವು ಮುಕ್ತ ಸರ್ಕಾರ ಅಂತ ನಾವು ತಗೊಂಡಿದೀವಿ ಹೆಸರು, ಹಂಗೆ ನಡೆಸ್ತೀವಿ ಸರ್.
ಓಕೆ, ನೀವೇನ್ ಹೇಳ್ತೀರಾ ಶರತ್?
ಮೇಡಮ್ ಈಗ ಅವ್ರು ಏನ್ ಹೇಳಿದ್ರು, ಈಗ ನಾವು ಆ ಒಂದ್ ಸೀಟು ಎರಡ್ ಸೀಟ್ ಇರೋದನ್ನ ಒಂಬತ್ ಸೀಟ್ ಆದ್ವಿ, ಆಮೇಲೆ ಏನು ಸಂಸದ ಚುನಾವಣೆಯಲ್ಲಿ ಆದ್ವಿ, ನೂರ ಮೂವತ್ತೈದು ಸೀಟ್ಗಳು ಬಂತು ಇದೆಲ್ಲ ಹೇಳಿದ್ರು ನಮ್ ಸ್ನೇಹಿತರು. ಓಕೆ, ನಿಮ್ ಇದಕ್ಕೆ ನಾನು ಒಪ್ತೀನಿ. ಆದ್ರೆ ಯಾವ್ದು ಭರವಸೆಗಳನ್ನ ಕೊಟ್ಟು ನೀವು ಬಂದಿದ್ದೀರಾ ಅಂತ ನಿಮ್ಗೆ ಗೊತ್ತಿದ್ಯಾ? ನೀವು ಚುನಾವಣೆಯ ಹಿಂದಿನ ದಿನಗಳಲ್ಲಿ ಐದು ಗ್ಯಾರಂಟಿಗಳನ್ನ ಕೊಡ್ತೀವಿ ಅಂತ ಹೇಳಿ ನೀವು ಅಧಿಕಾರಕ್ಕೆ ಬಂದ್ರಿ. ನಾವು ದೀನ ದಲಿತರು, ಅಹಿಂದ್, ನಾವೆಲ್ಲ ಪರವಾಗಿದ್ದೀವಿ, ಜಾತ್ಯತೀತರು ಅಂತ ಹೇಳಿ ನೀವು ಅಧಿಕಾರಕ್ಕೆ ಬಂದ ನಂತರದಲ್ಲಿ ನೀವು ಐದು ಗ್ಯಾರಂಟಿಗಳನ್ನ ಸಮಗ್ರವಾಗಿ ನಿರ್ವಹಿಸಲು ವಿಫಲರಾಗಿದ್ದೀರಿ. ಯಾಕೆ ಅಂತ ಹೇಳಿದ್ರೆ, ಒಂದು ಯುವ ನಿಧಿ, ಎಷ್ಟು ಜನ ಫಲಾನುಭವಿಗಳಿದ್ದಾರೆ? ಪ್ರತಿ ವರ್ಷ ಮೂರುವರೆ ಲಕ್ಷಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ಡಿಗ್ರಿ ಹೋಲ್ಡರ್ಸ್ ಗಳಿದ್ದಾರೆ. ಅವರಲ್ಲಿ ಎಂಬತ್ ಸಾವಿರಕ್ಕೂ ನೀವು ಕೊಡ್ಲಿಕ್ಕೆ ವಿಫಲರಾಗಿದ್ದೀರಾ. ಗೃಹಜ್ಯೋತಿ ಇನ್ನೂರು ಯೂನಿಟ್ ಗಳನ್ನ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಇವಾಗ ಅರವತ್ತು ಎಪ್ಪತ್ತು ಯೂನಿಟ್ ಗಳಿಗೆ ಕೊಡ್ಲಿಕ್ಕೆ ಹಿಂದೇಟ್ ಹಾಕ್ತಾ ಇದ್ದೀರಾ. ಗೃಹಲಕ್ಷ್ಮಿ ಎಷ್ಟು ಜನರಿಗೆ ಬಂದಿದೆ ಗೃಹಲಕ್ಷ್ಮಿ ಹೇಳಿ? ಗೃಹಲಕ್ಷ್ಮಿ ಬಂದೇ ಇಲ್ಲ. ಫಸ್ಟ್ ಏನಂದ್ರೆ ಅನುದಾನಗಳು ನೋಡಿ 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 ನಾನು ಮಾತಾಡ್ಬೇಕಾದ್ರೆ ನೀವು ಮಾತಾ ನಿಮ್ ನೋಡಿ ಸರ್, ನಾನ್ ಮಾತಾಡಿದ್ಮೇಲೆ ನೀವು ಮಾತಾಡಿ.
ಎಷ್ಟ್ ಜನಕ್ಕೆ ಬಂದಿ ಎಷ್ಟ್ ಜನಕ್ಕೆ ಬಂದಿಲ್ಲ ಅಂತ ಫಸ್ಟು ಮಾಹಿತಿ ತಗೊಳ್ರಿ. ನೋಡ್ರಿ,
ನೋಡಿ, ನಾನ್ ಹೇಳ್ತಾ ಇರೋದು ಗೃಹಜ್ಯೋತಿ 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 ಗೃಹಜ್ಯೋತಿಯಲ್ಲೂ ತುಂಬಾ ಭ್ರಷ್ಟಾಚಾರಗಳಾಗಿದೆ.
ಮಾತಾಡಿ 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 ಆಯ್ತು ಸರ್, ಮಾತಾಡಿ.
ಗೃಹಲಕ್ಷ್ಮಿ ಅಂತೇಳಿ ಎರಡ್ ಸಾವಿರ ಕೊಡ್ತೀನಿ, ಎಷ್ಟ್ ಜನರಿಗೆ ಬಂದಿದೆ ಸ್ವಾಮಿ? ಎಷ್ಟ್ ಜನರಿಗೆ ಬಂದಿದೆ? ಕಾಸೇ ಬಂದಿಲ್ಲ. ಇಲೆಕ್ಷನ್ ಹಿಂದಿನ ದಿವಸ ಇಲ್ಲ ಅಂದ್ರೆ ಸೆಷನ್ ಟೈಮ್ ಅಲ್ಲಿ ನಾವು ಗ್ಯಾರಂಟಿಗಳನ್ನು ಕೊಡ್ತೀವಿ ಅಂತ ಹೇಳಿ ಎಲ್ಲೋ ಬೆರಳೆಣಿಕೆ ಅಷ್ಟು ಕೊಟ್ಬಿಟ್ಟು ಇವಾಗ ನಾವು ಕೊಟ್ಟಿದ್ದೀವಿ ಅಂತ ಹೇಳ್ತೀರಾ. ಆಮೇಲೆ ಅಕ್ಕಿ, ಅನ್ನಭಾಗ್ಯ ಸೇವೆಯಲ್ಲಿ ಅಕ್ಕಿ ಎಷ್ಟು ಎಷ್ಟು ಕೆಜಿ ಕೊಟ್ಟಿದ್ದೀರಾ? ನಮ್ಮ ನರೇಂದ್ರ ಮೋದಿ ಕೊಟ್ಟಂತ ಅಕ್ಕಿಯನ್ನ ತಾವು ಕೊಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ಇವು ಪ್ರಚಾರ ಮಾಡ್ಕೊಂಡು ಅದರಲ್ಲೂ ಸಿಕ್ಕಾಕೊಂಡಿದ್ದೀರಾ. ನೂರ ಎಪ್ಪತ್ತು ರೂಪಾಯಿ ಹಾಕ್ತೀನಿ ಅಂತೇಳಿ ಇಲೆಕ್ಷನ್ ಗಿಂತ ಮುಂಚೆ ಟಕಾಟಕ್, ಆಮೇಲೆ ಇಲೆಕ್ಷನ್ ಆದ್ಮೇಲೆ ಕಟ್ ಕಟ್ ಎಲ್ಲದು. ಇದು ನೀವು ಮಾಡ್ತಾ ಇರೋದು. ಹನ್ನೊಂದು ಇಂದಿರಾ ಕ್ಯಾಂಟೀನ್ ಗಳನ್ನ ಈಗ ಖಜಾನೆ ಖಾಲಿ ಮಾಡ್ಬಿಟ್ಟು ಇವಾಗ ಹನ್ನೊಂದು ಇಂದಿರಾ ಕ್ಯಾಂಟೀನ್ ಅನ್ನ ನೀವು ಬಂದ್ ಮಾಡಿದೀರಾ ಅಂತಂದ್ರೆ ಎಷ್ಟೋ ಜನಗಳು ಇಂದಿರಾ ಕ್ಯಾಂಟೀನ್ ನಂಬ್ಕೊಂಡು ಕೂಲಿ ಕಾರ್ಮಿಕರು ಹೋಗಿ ಊಟ ಮಾಡದಂತ ಆ ಇಂದಿರಾ ಕ್ಯಾಂಟೀನ್ ಅಲ್ಲಿ ನೀವು ಬಂದ್ ಮಾಡ್ತೀರಾ ಅಂತಂದ್ರೆ ಇನ್ನು ಬಡಬಗ್ರ ಪರವಾಗಿ ಏನು ನೀವು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀರಾ? ಆ ಹಸುವನ್ನ ನಾವು ಹಸುವು ಮುಕ್ತ ಮಾಡ್ತಾರೆ ಅಂತ, ಹಸುವು ಮುಕ್ತ ಅಲ್ಲ, ನಿಮ್ಮಲ್ಲಿರುವ ಹಣದ ದಾಹ ಇದೆಯಲ್ಲ ಅದನ್ನು ಮುಕ್ತ ಮಾಡ್ಕೊಂಡಿದ್ದೀರಾ ನೀವು. ಹಸುವು ಮುಕ್ತ ಅಲ್ಲ, ಇಲ್ಲಿ ನಿಮ್ಮ ಹಣದ ಹಸುವನ್ನ ಮುಕ್ತ ಮಾಡ್ಕೊಂಡಿದ್ದೀರಾ ನೀವು ಕಾಂಗ್ರೆಸ್ನವರು. ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಇದನ್ನ. ಈ ಖಜಾನೆ ಖಾಲಿಯಾಗಿ ಇವಾಗ ಇಂದಿರಾ ಕ್ಯಾಂಟೀನ್ ಅನ್ನ ಬಡವರ ಪರವಾಗಿದ್ದೀವಿ, ದೀನ್ ದಲಿತರ ಪರವಾಗಿದ್ದೀವಿ. ಎಷ್ಟೋ ಕೂಲಿ ಕಾರ್ಮಿಕರು ಇಂದಿರಾ ಕ್ಯಾಂಟೀನ್ ಅನ್ನ ನಂಬ್ಕೊಂಡು ಪಾಪ ಬಂದು ಇಲ್ಲಿ ಕೆಲಸ ಮಾಡಿ ಎಷ್ಟೋ ಜನ ಇನ್ನೂರು ಮುನ್ನೂರು ನೂರೈವತ್ತಕ್ಕೆ ಕೂಲಿ ಮಾಡಿ ಹೋಗಿ ಏನೋ ಚಿಕ್ಕದಾಗಿ ಊಟ ಮಾಡ್ಬಿಟ್ಟು ಒಂದು ಕಡಿಮೆ ಅಮೌಂಟ್ ಅಲ್ಲಿ ಊಟ ಸಿಗೋದಕ್ಕೆ ಆ ಊಟಕ್ಕೂ ನೀವು ಕಲ್ಲು ಹಾಕ್ತಾ ಇದ್ದೀರಾ ಇವತ್ತಿನ ದಿವಸ. ಇದು ಎಷ್ಟರ ಮಟ್ಟಿಗೆ ಸರಿ ಅಂತೇಳಿ ನಾನು ನಿಮ್ ಕಡೆ ಕೇಳಲಿಕ್ಕೆ ಇಷ್ಟಪಡ್ತೇನೆ. ಈ ಸಿದ್ದರಾಮಯ್ಯ ಅವರು ಈ ಸರ್ಕಾರ ಈ ಸರ್ಕಾರ ಮತ್ತೆ ಇನ್ ಕೆಲವೇ ದಿನಗಳಲ್ಲಿ ಸಿದ್ದರಾಮಯ್ಯನವರು ಇಳಿತಾರೆ, ಈ ಸರ್ಕಾರ ಬಿದೋಗುತ್ತೆ. ಇದೇ ರೀತಿ ಬಡವರು ಪರವಾಗಿದ್ದೀವಿ ಅಂತೇಳಿ ಬಡವರ ವಿರುದ್ಧವಾಗಿ ನಡ್ಕೊಳ್ತಾ ಇದೆ. ಆದ್ರಿಂದ ಈ ಸರ್ಕಾರ ತುಂಬಾ ದಿವಸಗಳ ಕಾಲ ಇರಲ್ಲ ಅಂತ ಹೇಳಿ ಹೇಳ್ತೀನಿ. ಮತ್ತೆ ಇಂದಿರಾ ಕ್ಯಾಂಟೀನ್
ಓಕೆ ಸುನೀಲ್ ಅವರೇ, ಕೊನೆಯದಾಗಿ ಏನ್ ಹೇಳ್ತೀರಾ? ಈಗ ಅವರು ಒಂದಷ್ಟು ವಿಚಾರಗಳನ್ನ ಹೇಳ್ತಾ ಇದ್ದಾರೆ, ಕಾಂಗ್ರೆಸ್ ಭ್ರಷ್ಟಾಚಾರ ಮಾಡಿದೆ, ಸರ್ಕಾರ ಉಳಿಯಲ್ಲ, ಇಂದಿರಾ ಕ್ಯಾಂಟೀನ್ ಇಂದ ಏನೆಲ್ಲ ತೊಂದರೆಗಳು ಆಗ್ತಾ ಇದೆ ಮುಚ್ಚಿರೋದ್ರಿಂದ ಅಂತ. ಇದ್ರ ಬಗ್ಗೆ ನಿಮ್ಮ ಲಾಸ್ಟ್ ರಿಯಾಕ್ಷನ್ ಏನು?
ಮೇಡಮ್, ಖಂಡಿತವಾಗ್ಲೂ ನಮ್ಮ ಸರ್ಕಾರ ಸಮೃದ್ಧಿ ಸರ್ಕಾರ. ಯಾವುದೇ ಕಾರಣಕ್ಕೂ ಅವರು ಬಿಜೆಪಿ ಆಗಲಿ ಜೆ ಡಿ ಎಸ್ ಹಣೆ ಬಾರದಲ್ಲೂ ಬರ್ದಿಲ್ಲ. ಅದನ್ನ ಬೀಳ್ಸೋಕೆ ಕಾರ್ಮಿಕರ ಪರವಾಗಿದೆ, ರೈತರ ಪರವಾಗಿದೆ, ಮಹಿಳೆಯರ ಪರವಾಗಿದೆ.
ನಿಮ್ಮ ಹರಿಪ್ರಸಾದ್ ಅವರು ಹೇಳ್ತಾ ಇದಾರಲ್ರಿ, ಯಾರು ಬಿಟ್ರು ಹಗರಣ ನಾನ್ ಬಿಡಲ್ಲ ಅಂತ ಹೇಳಿ ಅವರು ಹೇಳ್ತಾ ಇದಾರಲ್ಲ, ನಿಮ್ಮ ಸ್ವಪಕ್ಷೀಯರಿಂದಾನೇ ನೀವು ಮುಖಭಂಗ ಆಗ್ತಾ ಇದೆ ನಿಮ್ಗೆ.
ಅದೇ ನಾ ತಿರ್ಗಾ ಮಧ್ಯ ಮಾತಾಡ್ಬೇಡಿ, ಮಧ್ಯ ಮಾತಾಡ್ಬೇಡಿ. ನಿಮ್ಮ ಮಾತಾಡಕ್ ಅವಕಾಶ ಕೊಟ್ಟಿದ್ದೀನಿ, ನಿಮ್ಮ ಮಾತಾಡಕ್ ಅವಕಾಶ ಕೊಟ್ಟಿದ್ದೀನಿ, ಮಧ್ಯ ಮಾತಾಡ್ಬೇಡಿ ಸರ್.
ಹೇಳಿ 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 ಸ್ವಾಮಿ,
ನಿಮ್ ಮಾತಾಡಕ್ ಅವಕಾಶ ಕೊಟ್ಟಿದ್ದೀನಿ, ಇಲ್ಲ ಮಾತಾಡಿ, ನಾನು ಮಾತಾಡ್ತೀನಿ.
ಹೇಳಿ ಸರ್ ಹೇಳಿ.
ನಿಮ್ಮ ಇದ್ರಲ್ಲಿ ಇರ್ಬೇಕಾದ್ರೆ ಬಿಜೆಪಿ ಸರ್ಕಾರ ಇರ್ಬೇಕಾದ್ರೆ ಇಂದಿರಾ ಕ್ಯಾಂಟೀನ್ ಕ್ಲೋಸ್ ಮಾಡ್ತೀವಿ, ಅದ್ ಮಾಡ್ತೀವಿ, ಇದು ಮಾಡ್ತೀವಿ ಅಂತೆಲ್ಲ ನೀವು ಎಲ್ಲ ಬೊಗಳೆ ಕಚ್ಕೊಂಡು ಇವತ್ತು ಸಿದ್ದರಾಮಯ್ಯ ಅವ್ರ ಬಗ್ಗೆ ಮಾತಾಡಕ್ ಬರ್ತೀರಾ? ನೀವು ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಮಾತಾಡಕ್ ಬರ್ತೀರಾ? ಹಗರಣಗಳನ್ನು ನೀವೇನ್ ಬಹಳ ಇದ ಹಂಗಾರೆ ಪ್ಯೂರಿಟಿನ ತುಂಬಾ ನಿಮ್ದು ಹಗರಣದಲ್ಲಿ ಈಗೆಲ್ಲ ಹಗರಣಗಳು ಹೊರಗಡೆ ಬರ್ತವೆ. ನೀವು ಹೇಳ್ತಾ ಇರೋದ್ ಬಗ್ಗೆ ನೋಡಿ, ಇಂದಿರಾ ಕ್ಯಾಂಟೀನ್ ಕೆಲವೊಂದ್ ಕಡೆ ಜನನೇ ಹೋಗಿಲ್ಲ ಇತ್ತೀಚೆಗೆ ನಿಮ್ ಬಿಜೆಪಿ ಸರ್ಕಾರ ಹೋದಾಗ ಅದನ್ನು ಕೂಡ ಕ್ಲೋಸ್ ಮಾಡಿದ್ರು, ಜನನೇ ಬರ್ತಾ ಇಲ್ಲ ಅಂತಾನೆ ಕ್ಲೋಸ್ ಮಾಡಿದ್ರು. ಜ್ಞಾಪಕ ಇದೆಯಾ? ತಾವೇ ಪಾಪ ಹೈಲೈಟ್ ಮಾಡಿದ್ರು ನಿಮ್ಮ ಬಿಜೆಪಿ ಅವರು. ಸ್ವಲ್ಪ ಜನಕ್ಕೆ ದಯವಿಟ್ಟು ಸತ್ಯ ಹೇಳಿ, ಸತ್ಯದ ಮೇಲೆ ತಲೆ ಹೊಡೆದಂಗೆ ಸುಳ್ಳು ಹೇಳೋದಕ್ಕೆ ಹೇಳಕ್ ಹೋಗ್ಬೇಡಿ. ನೀವು ವಕ್ತಾರನ್ನು ಪೊಸಿಷನ್ ಇದ್ದೀರಾ, ದಯಮಾಡಿ ಆ ಪೊಸಿಷನ್ ತಕ್ಕಂಗೆ ಮಾತಾಡೋದು ದಯವಿಟ್ಟು ಕಲೀರಿ.
ನೋಡಿ ನೋಡಿ ಸರ್,
ಖಂಡಿತವಾಗ್ಲೂ ನಿಮ್ಮ ನರೇಂದ್ರ ಮೋದಿ ಸರ್ಕಾರ ಬೀಳುತ್ತೋ, I N D A ಬರುತ್ತೋ, ಇಲ್ಲಿ ಸಿದ್ದರಾಮಯ್ಯ ಸರ್ಕಾರ ಬರುತ್ತೋ, ಸವಾಲ್ ನಾವು ನೋಡೋಣ ಮುಂದಿನ ದಿನಗಳಲ್ಲಿ.
ನರೇಂದ್ರ ಮೋದಿ ಅಲ್ಲಿ ಜನ ಜನ ಯಾರನ್ನ ಗೆಲ್ಸಿದ್ದಾರೆ ಅಂತ ಅಲ್ಲಿ ಎಲ್ಲಾ ಜನತೆಗೆ ಗೊತ್ತು, ಯಾರನ್ನ ಗೆಲ್ಸಿದ್ದಾರೆ, ಯಾರು ಸೋಲ್ಸಿದ್ದಾರೆ ಅಂತ, ಯಾರು ಪ್ರಾಮಾಣಿಕರು, ಯಾರು ಭ್ರಷ್ಟರು.
ಖಂಡಿತವಾಗ್ಲೂ ಹೇಳ್ತೀನಿ ಕೇಳ್ರಿ, ಜನತೆ ಗೊತ್ತಿದೆ ಸ್ವಾಮಿ, ಜನತೆಗೆ ಎಲ್ಲರಿಗೂ ಗೊತ್ತು. ಆಮೇಲೆ ಚುನಾವಣೆ ಹಿಂದೆ ಚುನಾವಣೆ ಇದು ಅಲ್ಲ ಅಂದ್ರಲ್ಲ, ಯಾವ್ಯಾವ ಯಾವ್ಯಾವ ಪೊಸಿಷನ್ ಶರತ್ ಅವ್ರೆ ನನ್ ಮಾತು ಕೇಳಿಸ್ಕೊಳ್ರಿ.
ಆ ಆ ನೂರ್ ಸೀಟ್ ತಗೊಂಡು ಬಿಟ್ಟು ನೀವು ಸೆಂಟ್ರಲ್ ಅಲ್ಲಿ ನೂರ್ ಸೀಟ್ ತಗೊಂಡ್ಬಿಟ್ಟು ಐದ್ನೂರ ನಲ್ವತ್ತು ಐದ್ನೂರ ನಲವತ್ತ ನೂರ್ ಸೀಟ್ ತಗೊಂಡ್ಬಿಟ್ಟು ಪಾಸ್ ಆಗಿದ್ದೀರಾ ಅಂತ ಹೇಳ್ತಾ ಇದ್ರಿ.
ನಮ್ ಹಾ
ಯಾರು ಭ್ರಷ್ಟರು ಯಾರಿದು ಅಂತ ಗೊತ್ತು. ಅದಕ್ಕಲ್ಲ ನಾನ್ ಹೇಳ್ತಾ ಇರೋದು ಏನು ಅಂತ ಹೇಳಿದ್ರೆ, ನಾವ್ ಇಂದಿರಾ ಕ್ಯಾಂಟೀನ್ ಮುಚ್ತೀವಿ ಅಂತ ಹೇಳಿ ನಮ್ಮ ಅವಧಿಗಳಲ್ಲಿ ಹೇಳಿಲ್ಲ.
ಯಾರು ಫಸ್ಟ್ ಅಂತ ಯಾರು ಗೊತ್ತು? ಒಂದ್ ವಿಕೆಟ್ ಡೌನ್ ಆದ್ರೆ ಮುಗೀತು ನಿಮ್ ಕೇಂದ್ರ ಸರ್ಕಾರ.
ನಮ್ಮ ಅವಧಿಯಲ್ಲಿ ಹೇಳಿರೋದು ಕೆಂಪ್ ನಾಡಪ್ರಭು ಕೆಂಪೇಗೌಡರ ಹೆಸರನ್ನ ಇಡ್ಬೇಕು, ನಾಡಪ್ರಭು ಕೆಂಪೇಗೌಡರ
ಶರತ್ ಅವ್ರೆ, ಒಂದ್ ವಿಕೆಟ್ ಡೌನ್ ಆದ್ರೆ ನೋಡಿ
ಶರತ್ ಅವರೇ, ಈಗ ಅವರು ಒಂದಷ್ಟು ವಿಚಾರಗಳನ್ನ
ಹೆಸರು ಇಡ್ಬೇಕು ಅಂತ ಹೇಳಿದ್ದು.
ಶರತ್ ಅವ್ರೆ, ನೀವು ಮಾತಾಡ್ಬೇಕಾರೆ ನೀವು ಮಾತಾಡ್ಬೇಕು, ಇಲ್ಲ ನಾವು ಮಾತಾಡ್ಬೇಕು.
ಹೇಳಿದ್ದಾರೆ, ನಮ್ ಸರ್ಕಾರ ಸುಭದ್ರವಾಗಿದೆ ಅಂತ. ನಿಮ್ಮ ಕೊನೆ ರಿಯಾಕ್ಷನ್ ಏನು?
ಸುಮ್ನೆ ಯಾಕೆ ಮಾತಾಡ್ತೀರಾ? ಮಾತಾಡೋದ್ ಕೇಳಿಸ್ಕೊಳ್ಳಿ. ಯಾಕೆ ಉದ್ವೇಗ ಆಗ್ತೀರಾ? ನಿಜ ನಿಜ ಕೇಳಿ ಉದ್ವೇಗ ಆಗ್ತಾ ಇದ್ದೀರಾ?
ಈಗ ಸುನೀಲ್ ಅವರೇ, ನೀವು ಒಂದಷ್ಟು ವಿಚಾರ ಹೇಳಿದ್ದೀರಾ, ನಿಮ್ಮ ಸರ್ಕಾರ ಸುಭದ್ರವಾಗಿದೆ, ನಮ್ ಸರ್ಕಾರ ಯಾವುದೇ ಕಾರಣಕ್ಕೂ ಇಳಿಯಲ್ಲ, ನಾವು ಇಂದಿರಾ ಕ್ಯಾಂಟೀನ್ ಏನ್ ಬಂದಾಗಿದೆ ಅದನ್ನ ಓಪನ್ ಮಾಡಿಸ್ತೀವಿ ಅಂತ ನೀವು ಹೇಳ್ತಾ ಇದ್ದೀರಾ.
ಹಾ ಮೇಡಮ್, ಯಾವ್ದೇ ಕಾರಣಕ್ಕೂ ಬೀಳಕ್ ಅವ್ರ
ಅದಕ್ಕೆ ಕೊನೆಯದಾಗಿ ಶರತ್ ಅವರೇ, ನೀವೇನ್ ಹೇಳ್ತೀರಾ?
ಖಂಡಿತವಾಗ್ಲು ಮೇಡಮ್, ಖಂಡಿತ
ನೋಡಿ, ನಾನು ಕೆಲವೊಂದು ಪ್ರಶ್ನೆಗಳಿಗೆ ನಾನು ಉತ್ತರ ಕೊಡ್ತೀನಿ. ನಾವು ಇಂದಿರಾ ಕ್ಯಾಂಟೀನ್ ಬಂದ್ ಮಾ ನಮ್ಮ ಅವಧಿಗಳಲ್ಲಿ ಯಾವ್ದು ಬಂದ್ ಆಗಿಲ್ಲ.
ಕೊಡಿ.
ಒಂದು ನಾವೇನ್ ಹೇಳಿದೀವಿ ಅಂತ ಹಿಂದೆ ಸರ್, ನಾನು ಹೇಳ್ತೀನಿ, ನಾನ್ ನಮ್ಮ ಅವಧಿಗಳಲ್ಲಿ ನಾಡಪ್ರಭು ಕೆಂಪೇಗೌಡರ ಕೆಂಪೇಗೌಡರನ್ನ ಹೆಸರಿಡಿ ಇಷ್ಟು ದೊಡ್ಡ ನಮ್ಮ ಅಷ್ಟು ಮಹಾನ್ ಭಾವಿಗಳ ಹೆಸರು ಇಡೋದ್ರಿಂದ ನಮ್ಗೊಂದು ನಮ್ಮ ಕರ್ನಾಟಕಕ್ಕೆ ಒಂದು ಗೌರವ ಬರುತ್ತೆ ಅಂತೇಳಿ ನಾವು ನಮ್ಮ ಆಜ್ಞೆ ಇತ್ತು ಬಿಟ್ರೆ ಯಾವುದೇ ಕಾರಣಕ್ಕೂ ಅದನ್ನ ಹೇಳಿಲ್ಲ.
ಅಯ್ಯೋ, ಯಾಕೆ ಬಂದಿಲ್ಲ? ಏ ಮಾತಾಡಿ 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 ಶರತ್ ಅವ್ರೆ, ಮಾತಾಡಿ. ಹಾ ಹಂಗಾರೆ ಇಂದಿರಾ ಇಂದಿರಾ ಗಾಂಧಿ ಅವರು ಪಾಪ ಬಡವರಿಗೆ ಇದೆಲ್ಲ ಕೊಟ್ಟವ್ರು, ನಿಮ್ಗೆ ಇದಿಲ್ಲ.
ಆಯ್ತಾ? ಬಂದ್ ಮಾಡಿದ್ವಿ. ಇವ್ರು ಇವ್ರು ಸರ್ಕಾರದಲ್ಲಿ ಇವ್ರು ಸರ್ಕಾರದಲ್ಲಿ ಹರಿಪ್ರಸಾದ್ ಅವರೇ ಹೇಳ್ತಾರೆ, ಯಾರು ಬಿಟ್ರು ನಾನ್ ಬಿಡಲ್ಲ ರೀ, ಅವರಿಗೆ ಹಗರಣಗಳು ನಾನ್ ಬಿಡಲ್ಲ.
ಹಾ ಹೇಳಿ. ಹಾ
ಒಂದು ದಲಿತ ಅಧಿಕಾರಿಗಳ ಆತ್ಮಹತ್ಯೆ ಆದಾಗ ಇವರು ಎಷ್ಟು ಕಾಳಜಿ ತೋರಿಸಿದ್ದಾರೆ ಜನರಿಗೆ ಗೊತ್ತು.
ಓ ಪಾಪ, ನಿಮ್ ಹಿಂದುತ್ವ ನಂಬ್ಕೊಂಡೆಲ್ಲ ಆತ್ಮಹತ್ಯೆ ಆದವ್ರಿಗೆಲ್ಲ ನೀವು ದಾರಿ ತೋರಿಸ್ಬಿಟ್ಟಿದೀರಾ.
ಆ ಅವರು ಒಬ್ರು ಹಿಟ್ಟು ಮಾಡ್ತಾರೆ, ಒಂದ್ ರನ್ ಮಾಡ್ತಾರೆ. ಸದನದಲ್ಲಿ ಸದನದಲ್ಲಿ ಡಿ ಕೆ ಶಿವಕುಮಾರ್ ಅವರು ಹೇಳ್ತಾರೆ ನಾಗೇಂದ್ರ ಅವರು ನಿರಪರಾಧಿ ಅಂತ.
ನೀವು ಹಿಂದುತ್ವ ನಂಬ್ಕೊಂಡು ನಿಮ್ಮ ಆತ್ಮಹತ್ಯೆಯಲ್ಲಿ ಯೂತ್ಸ್ಗಳು ಸಾಯ್ತಾ ಇದ್ರಲ್ಲ, ಯೂತ್ಸ್ಗಳು ಯಾವ ಎಸ್ I T ಇಲ್ಲಿ ರೀ?
ಎಸ್ I T E D ಅಲ್ಲಿ ಹೇಳ್ಬೇಕಾದ್ರೆ ಸದನದಲ್ಲಿ ಹೇಳ್ತಾರೆ, ಫ್ಲೋರ್ ಅಲ್ಲಿ ನಿಂತ್ಕೊಂಡು ಇವರು ಸದನದಲ್ಲಿ ಹೇಳ್ತಾರೆ ಇವ್ರು ನಿರಪರಾಧಿ ಅಂತ.
ಎಸ್ I T ಪನಿಷ್ ಆಗಿರೋರೆಲ್ಲ ಇದಾರೆ, ಮುಲಾಜ್ ಇಲ್ದೆ ನೋಡ್ರಿ.
ಯಾವ ಆಧಾರದಲ್ಲಿ ಹೇಳ್ತಾ ಇದಾರೆ? ಯಾವ ನೈತಿಕತೆ ಮೇಲೆ ಹೇಳ್ತಾ ಇದ್ದೀರಾ ನೀವು
ಯಾವ ಆಧಾರ
ಶರತ್
ನಿರಪರಾಧಿ ಅಂತ ಹೇಳಿ?
ಯಾವ ಆಧಾರ
ಅವರೇ, ನಾನು ಕೊನೆಯದಾಗಿ ಇಂದಿರಾ ಕ್ಯಾಂಟೀನ್ ವಿಚಾರದಲ್ಲಿ ಏನ್ ಹೇಳ್ತೀರಾ?
ಹೇಳಿ
ಈಗ ಹಗರಣಗಳು ನಡೀತಾ ಇದೆ, ನಮ್ ಸರ್ಕಾರ ಸರಿಯಾಗಿದೆ, ನಿಮ್ ಸರ್ಕಾರ ಸರಿಯಾಗಿದೆ ಅಂತ ಇದ್ರ ಬಗ್ಗೆ ನಾವ್ ಇನ್ನೊಂದಿನ
ಮೇಡಮ್?
ನಾನು ಕೊನೆಯದಾಗಿ
ಡಿಸ್ಕಷನ್ ಇಟ್ಕೊಳ್ಳೋಣ.
ಅಲ್ಲಲ್ಲ, ಓಕೆ
ನಮ್ಮದು
ಕೊನೆಯದಾಗಿ
madam, okay madam, okay.
ಸಂಪೂರ್ಣವಾಗಿ ಇವತ್ ನಾವು ಚರ್ಚೆಯಲ್ಲಿ ಕೂತಿರೋದು ಇಂದಿರಾ ಕ್ಯಾಂಟೀನ್ ಮುಚ್ಚ
ಕೊನೆಯದಾಗಿ ಕೊನೆಯದಾಗಿ
ಕೊನೆಯದ ಕೊನೆಯದಾಗ ನಾನು ಮಾತಾಡ್
ಮುಚ್ಚೋಗ್ತಾ ಇದೆ, ಜನಗಳಿಗೆ ತೊಂದರೆ ಆಗ್ತಾ ಇದೆ, ಆರ್ಥಿಕ ಪರಿಸ್ಥಿತಿ ಸರ್ಕಾರದಲ್ಲಿಲ್ವಾ, ಇದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೇವೆ.
ಕೊನೆ ಕೊನೆ
ಇದ್ರದಾಗೆ ಕೊನೆಯದಾಗಿ ಶರತ್ ಅವರೇ, ನೀವೇನ್ ಹೇಳ್ತೀರಾ?
ಹಾ ಹೇಳಿ ಮೇಡಮ್.
ಕೊನೆಯದಾಗಿ ನಾನು ಏನ್ ಹೇಳ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಈ ಇಂದಿರಾ ಕ್ಯಾಂಟೀನು ಇದು ಏನಂತ ಹೇಳಿದ್ರೆ, ಇವರು ಬರೀ ಕಣ್ಣಿಗೆ ಮಣ್ಣೆರಚುವ ಇದು ಬಿಟ್ರೆ ಇಂದಿರಾ ಕ್ಯಾಂಟೀನ್ ಇಂದ ಯಾವ ಬಡಬಗ್ರಿಗೂ ಇವರು ಅಲ್ಲಿ ಫ್ರೀ ಆಗ್ಲಿ ಅಥವಾ ಏನೋ ಒಂದು ಚಿಕ್ಕದಾಗಿ ಇವರು ಏನೋ ಊಟಗಳನ್ನ ಕೊಡೋ ಕೆಲಸ ಮಾಡ್ತಾ ಇಲ್ಲ. ಇಲ್ಲಿ ಏನು ಅಂದ್ರೆ ಇದು ಇಂದಿರಾ ಕ್ಯಾಂಟೀನ್ ಮಾಡೋರು ಓನ್ಲಿ ಇದು ವೇ ಆಫ್ ಇದು ಭ್ರಷ್ಟಾಚಾರ ಮಾಡ್ಲಿಕ್ಕೆ ಅಷ್ಟೇ ಬಿಟ್ರೆ ಅಲ್ಲಿ ತುಂಬಾ ಒಂದ್ ಹತ್ತು ಜನರಿಗೆ ಊಟ ಕೊಟ್ಬಿಟ್ಟು ಉಳಿದವರಿಗೆಲ್ಲ ವಾಪಸ್ ಕಳ್ಸ್ ಕಳಿಸ್ತಾರೆ ಕೆಲವೊಂದು ಇಂದಿರಾ ಕ್ಯಾಂಟೀನ್ಗಳಲ್ಲಿ. ನಾನ್ ಕಣ್ಣಾರೆ ನೋಡ್ಕೊಂಡ್ ಬಂದಿದ್ದೀನಿ, ಕಣ್ಣಾರೆ ನೋಡ್ಕೊಂಡ್ ಬಂದಿದ್ದೀನಿ ನಾನು. ಹತ್ತು ಹದಿನೈದು ಜನರಿಗೆ ಸುಮ್ನೆ ಕೊಟ್ಬಿಟ್ಟು ಅಲ್ಲಿ ಇನ್ನೂರು ಮುನ್ನೂರು ನಾನೂರು ಲೆಕ್ಕ ಕೊಡ್ತಾ ಇದಾರೆ. ಆದ್ರಿಂದ ಇದು ಓನ್ಲಿ ಭ್ರಷ್ಟಾಚಾರಕ್ಕೋಸ್ಕರ ಇಟ್ಕೊಂಡ್ರೆ ಇಂದಿರಾ ಕ್ಯಾಂಟೀನ್ ಬಿಟ್ರೆ ಬೇರೆ ಯಾವ್ದಕ್ಕೂ ಅಲ್ಲ. ಈ ಇಂದಿರಾ ಕ್ಯಾಂಟೀನ್ ಸ್ವಲ್ಪ ದಿನಗಳಲ್ಲೇ ಇವ್ರ ಹತ್ರ ನಡೆಸಲಾರದೆ ಮುಚ್ಚೋಗತ್ತೆ. ಬಡವರು ಮತ್ತೆ ವಾಪಸ್ಸು ಈ ಇಂದಿರಾ ಕ್ಯಾಂಟೀನ್ ನಂಬ್ಕೊಂಡ್ ಬಂದವರೆಲ್ಲ ಹೊಟ್ಟೆಗೆ ತಣ್ಣೀರ್ ಬಟ್ಟೆ ಕಟ್ಕೊಂಡು ಮತ್ತೆ ಊರಿಗೆ ವಾಪಸ್ ಹೋಗೋದು ಬರೋದು ಮಾಡ್ಬೇಕು ಅಷ್ಟೇ. ಇಷ್ಟ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಓಕೆ ಓಕೆ ಧನ್ಯವಾದ. ಇಬ್ರು ಕೂಡ ಇವತ್ತು ಇಡನ್ಸ್ ನ್ಯೂಸ್ ನ ಸೈಲೆಂಟ್ ಕಾರ್ಯಕ್ರಮದಲ್ಲಿ ಬಂದು ಮಾತನಾಡಿದ್ರೆ ಇಬ್ರಿಗೂ ಧನ್ಯವಾದಗಳನ್ನ ಹೇಳ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತೀನಿ.
Thank you madam, thank you, thank you, thank you madam.
Thank you.